ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, 1970-80ರ ದಶಕಗಳಲ್ಲಿ ಕನ್ನಡ ಸಿನಿಮಾ ರಂಗದಲ್ಲಿ ಅಭಿನಯಿಸುತ್ತಿದ್ದಂತಹ ನಟಿಯರಿಗೆ ಪರಭಾಷೆಯ ನಟಿಯರು ಕೂಡ ಪೈಪೋಟಿಯನ್ನ ಕೊಡ್ತಿದ್ದಂತಹ ಸಂದರ್ಭ. ನಟಿ ಲಕ್ಷ್ಮಿ, ಸರಿತಾ, ಮಾಧವಿ ಹೀಗೆ ಹತ್ತು ಹಲವಾರು ನಟಿಯರು ಕನ್ನಡ ಸಿನಿಮಾಗಳಲ್ಲಿ ಛಾಪನ್ನ ಮೂಡಿಸಿದ್ರು. ಅಂತಹವರ ಸಾಲಿನಲ್ಲಿ ಬರುವವರೇ ನಟಿ ಗೀತಾರವರು. ಕನ್ನಡದ ನಟ ಸಾರ್ವಭೌಮರಾಗಿದ್ದಂತಹ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗಿನ ಶ್ರುತಿ ಸೇರಿದಾಗ, ಆಕಸ್ಮಿಕ, ದೇವತಾ ಮನುಷ್ಯ ಸಿನಿಮಾಗಳನ್ನ ಎಂದಿಗೂ ಕೂಡ ನಾವು ಮರೆಯೋದಕ್ಕಾಗಲ್ಲ. ಅಂತಹ ಸಿನಿಮಾಗಳನ್ನ ಕೊಟ್ಟಂತಹ ನಟಿ ಗೀತಾರವರ ಬದುಕಿಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ನಟಿ ಗೀತಾರವರು ಕನ್ನಡ ಸಿನಿಮಾ ಮಾತ್ರವಲ್ಲ, ಪಂಚಭಾಷಾ ಸಿನಿಮಾಗಳಲ್ಲಿ ನಟಿಸಿದಂತಹ ನಟಿ. ಸುಮಾರು 200 ಸಿನಿಮಾಗಳನ್ನ ನಟಿಸಿದಂತಹ ನಟಿ ಇದೀಗ ಅವರ ಜೀವನದ, ಅವರ ವೃತ್ತಿ ಬದುಕಿನ ಹಾಗೂ ಅವರ ವೈಯಕ್ತಿಕ ಬದುಕಿನ ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ನಟಿ ಗೀತಾರವರು ಜನಿಸಿದ್ದು 1962ರಲ್ಲಿ ಹಾಗೂ ಇವರು ಮೂಲತಃ ತಮಿಳುನಾಡಿನವರು. ಹುಟ್ಟಿದ್ದು ಬೆಳೆದದ್ದು ನಮ್ಮ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ. ರಾಘವೇಂದ್ರ ಶಾಲೆಯಲ್ಲಿ ಇವರು 7ನೇ ತರಗತಿಯವರೆಗೂ ಕೂಡ ವಿದ್ಯಾಭ್ಯಾಸವನ್ನ ಮಾಡಿದ್ದಾರೆ. ನಂತರ ಇವರು ಚಿತ್ರರಂಗದಂತಹ ಮುಖ ಮಾಡಿದ್ರು. ಚಿತ್ರರಂಗ ಇವರನ್ನ ಅರಸಿಕೊಂಡು ಬಂತು. 7ನೇ ತರಗತಿಯಲ್ಲಿ ಓದುತ್ತಿದ್ದಂತಹ ಸಂದರ್ಭದಲ್ಲಿ ನಟಿ ಗೀತಾರವರಿಗೆ ತಮಿಳು ಸಿನಿಮಾ ರಂಗದಿಂದ ಆಹ್ವಾನ ಕೂಡ ಬರುತ್ತೆ. ತಮ್ಮ ಬಾಲ್ಯ ನಟನೆ 1978ರ ತಮಿಳು ಚಿತ್ರ ಭೈರವಿನಲ್ಲಿ ರಜನಿಕಾಂತ್ ರವರ ಸಹೋದರಿ ಪಾತ್ರವನ್ನ ನಿಭಾಯಿಸೋದಕ್ಕೆ ಇವರಿಗೆ ಆಹ್ವಾನ ಬರುತ್ತೆ. ನಂತರ ಇವರು ಮೊಟ್ಟ ಮೊದಲಿಗೆ ತಮಿಳು ಚಿತ್ರರಂಗಕ್ಕೆ ಅವರು ಪದಾರ್ಪಣೆಯನ್ನ ಮಾಡ್ತಾರೆ. ಹಾಗೆ ಆ ಚಿತ್ರಕ್ಕೆ ಆಯ್ಕೆಯಾದಾಗ ಅವರಿಗಿನ್ನೂ ಕೇವಲ 13 ವರ್ಷ ವಯಸ್ಸು. ನಂತರ ತಮ್ಮ ಚಲನಚಿತ್ರ ವೃತ್ತಿ ಜೀವನದತ್ತ ಗಮನ ಹರಿಸಲು ಅವರ ಅಧ್ಯಯನವನ್ನ, ಅವರ ವಿದ್ಯಾಭ್ಯಾಸವನ್ನ ಮೊಟಕುಗೊಳಿಸ್ತಾರೆ. ಅದಾದ ನಂತರ 1986ರ ಮಲಯಾಳಂ ಚಿತ್ರ ಪಂಚಾಗ್ನಿಯಲ್ಲಿ ಅವರ ಅಭಿನಯವು ನಕ್ಸಲೈಟ್ ಕ್ರಾಂತಿಕಾರಿ ಅಜಿತಾ ಅವರ ನಿಜ ಜೀವನದ ಕಥೆಯನ್ನ ಆಧರಿಸಿದ ಚಿತ್ರ. ಈ ಚಿತ್ರದಲ್ಲಿ ಇಂದಿರಾ ಪಾತ್ರವು ಉತ್ತಮ ಮೆಚ್ಚುಗೆಯನ್ನ ಪಡ್ಕೊಳ್ಳುತ್ತೆ. ಹಾಗೆ the Hindu ಪತ್ರಿಕೆಯು ಮಲಯಾಳಂ ಚಿತ್ರರಂಗದ ಹೆಗ್ಗುರುತು ನಾಯಕಿಯರಲ್ಲಿ ಒಬ್ಬರು ಅಂತ ಹೇಳಿ ಬಣ್ಣಿಸುತ್ತೆ. ಇದಾದ ನಂತರ ಸಾಲು ಸಾಲು ಮಲಯಾಳಂ ಸಿನಿಮಾಗಳಲ್ಲಿ ನಟಿಸ್ತಾರೆ. ಹಾಗೂ ಕನ್ನಡ, ತೆಲುಗು, ತಮಿಳು, ಹಿಂದಿ ಅಂತ ಸೇರಿ ಪಂಚಭಾಷೆ ಸಿನಿಮಾಗಳಲ್ಲಿ 200 ಸಿನಿಮಾಗಳನ್ನ ಪೂರೈಸಿದ್ದಾರೆ ನಟಿ ಗೀತಾರವರು. ಹಾಗೂ ನಟಿ ಗೀತಾರವರು ಕನ್ನಡದಲ್ಲಿ ಕಾಳಿಂಗ ಸಿನಿಮಾದ ಮೂಲಕ ನಮ್ಮ ಚಿತ್ರರಂಗಕ್ಕೆ ಬರ್ತಾರೆ. ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ಶ್ರುತಿ ಸೇರಿದಾಗ, Dhruvathare ಹಾಗೂ ಮತ್ತು ಹಲವಾರು ಸಿನಿಮಾಗಳನ್ನ ನಟಿಸುವುದರ ಮೂಲಕ ದೊಡ್ಡ ದೊಡ್ಡ ಸಿನಿಮಾ ನಟರುಗಳ ಜೊತೆ ನಟಿಸ್ತಾರೆ. ಅನಂತ್ ನಾಗ್, ವಿಷ್ಣುವರ್ಧನ್, ಅಂಬರೀಷ್, ಶಂಕರ್ ನಾಗ್ ಹೀಗೆ ಹಲವು ನಟರ ಜೊತೆಗೆ ಗಮನಾರ್ಹ ಪಾತ್ರಗಳನ್ನ ಮಾಡಿದಂತಹ ಎಲ್ಲವೂ ಸಿನಿಮಾಗಳು ಕೂಡ ಬ್ಲಾಕ್ ಬಸ್ಟರ್ ಸೂಪರ್ ಹಿಟ್ ಸಿನಿಮಾಗಳಾಗತ್ವೆ. ಹಾಗೆ ರಾಜ್ಕುಮಾರ್ ಅವರ ಜೊತೆಗಿನ ಆಕಸ್ಮಿಕ ಸಿನಿಮಾ ಕೆಲವು ಗಮನಾರ್ಹ ಚಿತ್ರಗಳಲ್ಲಿ ಒಂದು. ಹಾಗೆ ಈ ಸಿನಿಮಾಕ್ಕಾಗಿ ಅವರಿಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಕೂಡ ಲಭಿಸುತ್ತೆ. ಇದಾದ ನಂತರ ಎರಡು ರೇಖೆಗಳು, ಹಾಗೆ ಮರೆಯಾದ ಮಾಣಿಕ್ಯ, ಮೃಗಾಲಯ, ಮಿಥಿಲೆಯ ಸೀತೆಯರು, ನೆನಪಿನ ದೋಣಿಯಲ್ಲಿ ಹೀಗೆ ಸುಮಾರು 50ಕ್ಕೂ ಹೆಚ್ಚು ಕನ್ನಡ ಸಿನಿಮಾಗಳಲ್ಲಿ ಇವರು ಅಭಿನಯಿಸಿದ್ದಾರೆ. ಹಾಗೂ ಗೀತಾರವರು ಕೆ ಬಾಲಚಂದರ್ ನಿರ್ದೇಶನದ ಕೆಲವು ಟಿವಿ ಧಾರಾವಾಹಿಗಳಲ್ಲೂ ಕೂಡ ಅಭಿನಯಿಸಿದ್ದಾರೆ. ತಮಿಳಿನ ಧಾರಾವಾಹಿಗಳಾದಂತಹ ಕಥಾ ಕಥಾಯಂ, ಕರುಣಾಮಂ, ಇತ್ತೀಚೆಗೆ ರಾಜಕುಮಾರಿಯಲ್ಲಿ ನಟಿಸಿದ್ದಾರೆ. ಹಾಗೂ ಸನ್ ನೆಟ್ವರ್ಕ್ನಲ್ಲಿ ಬರ್ತಿದ್ದಂತಹ ಪ್ರಸಾರವಾಗ್ತಿದ್ದಂತಹ ಸೀರಿಯಲ್ ಆದಂತಹ ನಂದಿನಿನಲ್ಲೂ ಕೂಡ ಇವರು ಅಭಿನಯಿಸಿದ್ದಾರೆ. ಹಾಗೂ ಕೆ ವಿಶ್ವನಾಥರವರ ಸಾಗರ ಸಂಗಮದಲ್ಲಿ ವೇವೇಳ ಗೊಪ್ಪೇಲ ಹಾಡಿಗೆ ಕಮಲ್ ಹಾಸನ್ ಅವರ ನೃತ್ಯ ಸಂಗಾತಿಯಾಗಿ ಇವರು ಅತಿಥಿ ಪಾತ್ರವನ್ನ ಮಾಡಿದ್ದಾರೆ. ಹಾಗೆ ಇವರ ವೈಯಕ್ತಿಕ ಜೀವನಕ್ಕೆ ಬರೋದಾದ್ರೆ 1997ರಲ್ಲಿ ಇವರು ಅಮೆರಿಕನ್ CPA ಮತ್ತು ಭಾರತೀಯ ಚಾರ್ಟೆಡ್ ಅಕೌಂಟೆಂಟ್ ಆಗಿದ್ದಂತಹ ವಾಸನ್ ತಾತಂ ಅವರನ್ನ ವಿವಾಹವಾಗ್ತಾರೆ. ನಂತರ ಇವರು ನ್ಯೂ ಜೆರ್ಸಿಯಲ್ಲಿ ವಾಸ ಮಾಡೋದಕ್ಕೆ ಶುರು ಮಾಡ್ತಾರೆ. 1997ರಿಂದ 2003ರವರೆಗೂ ಕೂಡ ಇವರು ವಿದೇಶದಲ್ಲಿ ವಾಸಿಸ್ತಾರೆ. ಆದರೆ ಅವರಿಗೆ ವಿದೇಶದಲ್ಲಿ ಅರಮನೆಯಂತಹ ಬಂಗಲೆ ಹಾಗೂ ಕೈ ತುಂಬ ದುಡ್ಡು ಸಂಬಳ ತರುವಂತಹ ಪತಿ ಇರ್ತಾರೆ. ಹಾಗೆ 1997ರಲ್ಲಿ ಇವರಿಗೆ ಮಗನೂ ಕೂಡ ಹುಟ್ಟುತ್ತಾನೆ. ಇಷ್ಟೆಲ್ಲ ಸುಖ ಭೋಗ ಸಂಪತ್ತು ಎಲ್ಲವೂ ಇದ್ರೂ ಕೂಡ ಇವರಿಗೆ ಕಾಡ್ತಿದ್ದಂತಹ ತಾಯ್ನಾಡಿನ ಆ ಒಂದು ಸೆಲೆ ಬಿಡೋದೇ ಇಲ್ಲ. ಆಕೆ ತನ್ನ ಜೀವನದಲ್ಲಿ ಏನೋ ಅಪೂರ್ಣವಾಗಿದೆ, ತಾನು ಏನನ್ನೋ ಕಳ್ಕೊಂಡಿದ್ದೀನಿ, ತಾನು ಯಾವುದನ್ನೋ ನಾನು ಏನು ಮಿಸ್ ಮಾಡ್ಕೊಳ್ತಿದ್ದೀನಿ ಅಂತ ಅನ್ನಿಸುತ್ತೆ. ಅದಕ್ಕೆ ಕಾರಣ ಅವರು ತನ್ನೆಲ್ಲವರನ್ನ ಬಿಟ್ಟು, ತನ್ನ ಸಿನಿಮಾ ರಂಗವನ್ನ ಬಿಟ್ಟು, ತನ್ನ ಕಲೆಯನ್ನ ಬಿಟ್ಟು ಈ ಒಂದು ಕಾಣದ ದೇಶದಲ್ಲಿ ವಾಸಿಸ್ತೀನಿ ಅನ್ನೋ ಒಂದು ಕೊರಗು ಅವರನ್ನ ಕಾಡುತ್ತೆ. ನಂತರ 2003ರಲ್ಲಿ ಅವರು ಮತ್ತೆ ಭಾರತಕ್ಕೆ ಮರಳುತ್ತಾರೆ. ಸಿನಿಮಾದತ್ತ ಅವರು ಮತ್ತೆ ಮುಖ ಮಾಡ್ತಾರೆ. ತಮ್ಮ ಜೀವಿತಾವಧಿಯ ಎರಡನೇ ಒಂದು ಇನ್ನಿಂಗ್ಸ್ ಅಂತಾನೆ ಹೇಳ್ಬೋದು, ಅಥವಾ ತಮ್ಮ ಎರಡನೇ ಆವೃತ್ತಿಯನ್ನ ಅವರು ಆರಂಭಿಸ್ತಾರೆ. ಪೋಷಕ ಪಾತ್ರಗಳನ್ನ ಮಾಡ್ತಾರೆ. ತಮಿಳು, ತೆಲುಗು, ಹಿಂದಿ ಮತ್ತು ಕನ್ನಡಗಳಲ್ಲಿ ಇವರು ಅಭಿನಯವನ್ನ ಶುರು ಮಾಡ್ಕೊಳ್ತಾರೆ. ಹಾಗೆ ಇತ್ತೀಚೆಗೆ ಒಂದಷ್ಟು ಸಂದರ್ಭಗಳಲ್ಲಿ ಸಂದರ್ಶನ ಕೊಡುವಂತ ಸಂದರ್ಭದಲ್ಲಿ ಹೇಳ್ಕೊಂಡಿದ್ದಾರೆ, ಕನ್ನಡದಲ್ಲಿ ಮೊದಲು ಸಿಗ್ತಿದ್ದಂತಹ ದೊಡ್ಡ ಪಾತ್ರಗಳು ಸಿಗ್ತಾ ಇಲ್ಲ, ಹಾಗೆ ಅವರು ನಾಯಕ ನಟಿಯಾಗಿ ಪಾತ್ರ ಮಾಡಬೇಕು ಅಂತ ಹೇಳಿ ಆಸೆ ಪಡ್ತಿರ್ಲಿಲ್ಲ. ಬದಲಿಗೆ ಪೋಷಕ ನಟನೆಯ ಪಾತ್ರವೇ ಆಗಿರ್ಲಿ, ಆದರೆ ದೊಡ್ಡ ಬಜೆಟ್ನ ಸಿನಿಮಾಗಳು ಸಿಗ್ತಾ ಇಲ್ಲ, ಸಣ್ಣ ಪುಟ್ಟ ಪಾತ್ರಗಳಿಗೆ ಸೀಮಿತ ಮಾಡ್ತಾ ಇದ್ದಾರೆ ಅಂತ ಹೇಳಿ ತಮ್ಮ ಅಳಲನ್ನ ತೋಡ್ಕೊಳ್ತಾರೆ. ಇವರಿಗೆ ನಟನೆಯಿಂದ ಬರುವಂತಹ ದುಡ್ಡಿನ ಅವಶ್ಯಕತೆ ಇಲ್ಲ. ಇವರು ಕೋಟಿ ಕೋಟಿ ಆಸ್ತಿಗೆ ಒಡತಿಯಾಗಿದ್ದಾರೆ. ಆದ್ರೆ ನಟನೆಗೆ ಒತ್ತು ನೀಡುವಂತಹ ಪಾತ್ರವನ್ನ ಇವರು ಅಪೇಕ್ಷಿಸ್ತಾರೆ. ಹಾಗೆ ತಮಗೆ ನಟನೆ ಅನ್ನೋದು ಒಂದು ರೀತಿಯಾಗಿ ಅದು ತಮಗೆ ಏನು ಕಸುಬಾಗಿಲ್ಲ, ಅದು ಕಲಾದೇವಿಯ ಒಂದು ಪೂಜೆ ಅಥವಾ ಕಲಾದೇವಿಗೆ ಕೊಡುವಂತಹ ಗೌರವ ಅಂತಾನೆ ಅವರು ನಂಬ್ಕೊಂಡಿದ್ದಾರೆ. ಹಾಗೆ ಬಹಳಷ್ಟು ಸಂದರ್ಶನಗಳಲ್ಲಿ ಅವರು ರಾಜ್ಕುಮಾರ್ ಅವರನ್ನ ಬಾಯಿ ತುಂಬ ಹೊಗಳ್ತಾರೆ. ನಟನೆ ಅಂತಂದ್ರೆ ಅಣ್ಣವರಿಂದ ಕಲಿತದ್ದು ಬಹಳಷ್ಟು ಇದೆ ಅಂತ ಹೇಳಿ ಅವರು ಪ್ರತಿ ಸಂದರ್ಶನದಲ್ಲೂ ಕೂಡ ಹೇಳ್ಕೊಂಡಿದ್ದಾರೆ. ಆತ ಅಂತ ದೊಡ್ಡ ನಟನ ಜೊತೆಗೆ ಅಭಿನಯಿಸಿದ್ದು ತಮ್ಮ ಪೂರ್ವ ಜನ್ಮದ ಪುಣ್ಯ ಅಂತನೂ ಕೂಡ ಹೇಳ್ಕೊಂಡಿದ್ದಾರೆ. ಹಾಗೆ ಇವರು ನೋಡೋದಕ್ಕೆ ಅಚ್ಚುಕಟ್ಟಾದಂತಹ, ಹಾಗೆ ನಮ್ಮ ಸುಸಂಸ್ಕೃತಿಯನ್ನ ಸಾರುವಂತಹ ಹೆಣ್ಣು ಮಗಳು. ಹಣೆ ತುಂಬ ಬೊಟ್ಟು, ಮೈ ತುಂಬ ಸೀರೆಯನ್ನ ಉಟ್ಟು, ತಲೆ ತುಂಬ ಹೂ ಮುಡಿದು ಇವರು ಪಾತ್ರಗಳನ್ನ ಮಾಡ್ತಾ ಇದ್ರೆ ಸಾಕ್ಷಾತ್ ಲಕ್ಷ್ಮೀದೇವಿ ಕಂಡಂತೆ ಕಾಣ್ತಾರೆ. ಎಲ್ಲಿಯೂ ಕೂಡ ಅವರು ಅಂಗಾಂಗ ಪ್ರದರ್ಶನ ಮಾಡೋದಾಗ್ಲಿ, ಕೆಟ್ಟ ದಿರಸನ್ನ ಧರಿಸೋದಾಗಿರ್ಬೋದು, ಯಾವುದನ್ನು ಕೂಡ ಮಾಡಿಲ್ಲ. ಅಣ್ಣವರಿಗೆ ತಕ್ಕಂತೆ ಅಣ್ಣವರ ಜೊತೆಯಾಗಿ ನಟಿಸ್ತಿದ್ರೆ ಅವರಿಗೆ ಅನುರೂಪ ಅನ್ನುವಂತೆ ನಟಿಸ್ತಿದ್ದಂತಹ ನಟಿಯವರು. ಮಿತಭಾಷಿ, ಹಾಗೆ ಅಭಿನಯದಲ್ಲಿ ಬಹಳ ಸೌಮ್ಯ ಸ್ವಭಾವದವರು. ಅವರನ್ನು ನೋಡಿದ್ರೆ ಎಂಥವರಿಗೂ ಅನಿಸುತ್ತೆ ಈಕೆ ಸೌಮ್ಯ ಸ್ವಭಾವದ ಹೆಣ್ಣು ಮಗಳು ಅಂತಹ. ಇಂಥ ಎಲ್ಲ ಒಂದು ಗುಣಗಳನ್ನ ಇಟ್ಕೊಂಡಂತಹವರು. ಎಲ್ಲಕ್ಕೂ ಮಿಗಿಲಾಗಿ ಕನ್ನಡದ ಮೇಲೆ ಅಪಾರವಾದಂತಹ ಗೌರವವನ್ನ ಇರಿಸಿಕೊಂಡವರು. ನಮ್ಮ ಕನ್ನಡದವರೇ ಆಗಿದ್ದು ಕನ್ನಡ ನಾಡಿನಲ್ಲಿ ಹುಟ್ಟಿ ಕನ್ನಡ ಸಿನಿಮಾಗಳನ್ನ ಮಾಡುವುದರ ಮೂಲಕ ಮುನ್ನೆಲೆಗೆ ಬಂದು ಬೇರೆ ಭಾಷೆಗೆ ಹೋಗಿ ನಮ್ಮ ಭಾಷೆಯನ್ನ ಮರೆತವರ ಮಧ್ಯೆ ಈಕೆ ಒಂದು ಮಾಣಿಕ್ಯದಂತೆ. ಮೂಲತಃ ತಮಿಳರವರಾಗಿದ್ರೂ ಕೂಡ ಅವರು ಕನ್ನಡವನ್ನ ಸ್ಪಷ್ಟವಾಗಿ ಮಾತನಾಡುತ್ತಾರೆ. ಎಷ್ಟೇ ಆಗಲಿ ಕಲಿತದ್ದು ಇಲ್ಲಿ, ಹಾಗೆ ಇಲ್ಲಿನ ಭಾಷೆ ಅವರಿಗೆ ಸರಾಗವಾಗಿ ಬರುತ್ತೆ. ಹಾಗೂ ಎಂದಿಗೂ ಕೂಡ ಅವರು ತನಗೆ ಕನ್ನಡ ಬರೋದಿಲ್ಲ ಅಥವಾ ತಾನು ಕನ್ನಡಿಗಳಲ್ಲ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಅವರು ಹುಟ್ಟಿ ಬೆಳೆದಿದ್ದು ನಮ್ಮ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಆಗಿದ್ರಿಂದ ಕನ್ನಡನ ಸುಶ್ರಾವ್ಯವಾಗಿ ಮಾತನಾಡ್ತಾರೆ. ಹಾಗೂ ತಮ್ಮ ಸಿನಿಮಾಗೆ ತಾವೇ ಡಬ್ ಕೂಡ ಮಾಡ್ತಾರೆ, ಯಾವುದೇ ಬೇರೆ ಧ್ವನಿಯ ಮೊರೆ ಹೋಗೋದಿಲ್ಲ. ಅಂತಹ ಅಭೂತಪೂರ್ವ ನಟಿ. ನೋಡೋದಕ್ಕೆ ಮಾತ್ರ ಅಲ್ಲ, ಪಾತ್ರಗಳಲ್ಲಿ ಕೂಡ ಹೌದು, ಹಾಗೆ ಮಾನವೀಯತೆಯ ದೃಷ್ಟಿಯಿಂದಲೂ ಕೂಡ ನಟಿ ಗೀತಾರವರು ದೊಡ್ಡ ಮಟ್ಟದಲ್ಲಿದ್ದಾರೆ. ನಟ ರಾಜ್ಕುಮಾರ್, ಶಂಕರ್ ನಾಗ್, ಅನಂತ್ ನಾಗ್, ವಿಷ್ಣುವರ್ಧನ್, ಅಂಬರೀಶ್ ರವರ ಜೊತೆಗೆ 10 ಹಲವು ಸಿನಿಮಾಗಳನ್ನ ಮಾಡಿದ್ದಾರೆ. 50ಕ್ಕೂ ಹೆಚ್ಚು ಕನ್ನಡ ಸಿನಿಮಾಗಳಲ್ಲಿ ಅಭಿನಯಿಸಿರುವ ನಟಿ ಗೀತಾರವರು ಇಂದಿನ ಅದೆಷ್ಟೋ ನಾಯಕ ನಟರಿಗೆ ಮಾದರಿಯಾಗ್ತಾರೆ. ಆದರೆ ಅವರನ್ನ ಅನುಸರಿಸುವಂತಹ ನಟಿಯರು, ಹಿಂದಿನ ನಟಿಯರನ್ನ ಅನುಸರಿಸುವಂತಹವರು ಈಗಿಲ್ಲ. ಅವರು ಅಂದಿಗೆ 200 ಸಿನಿಮಾಗಳನ್ನ ನಟಿಸಿದ್ದಾರೆ ಪಂಚಭಾಷೆಗಳಲ್ಲಿ. ಇಂದಿನ ನಟಿಯರಿಗೆ 50 ಸಿನಿಮಾಗಳನ್ನು ಕೂಡ ಎಲ್ಲ ಸಿನಿಮಾ ರಂಗವೂ ಸೇರಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಇಂದಿನ ನಟಿಯರಿಗೆ ಒಂದು ಸಿನಿಮಾ ಹಿಟ್ ಆಗ್ತಿದ್ದಂಗೆ ಅವರಿಗೆ ಕೋಡುಗಳು ಬೆಳೆದುಬಿಡುತ್ತೆ. ಆದ್ರೆ ಸಾಲು ಸಾಲುಗಟ್ಟಲೆ ಹಿಟ್ ಸಿನಿಮಾಗಳನ್ನ ಕೊಟ್ಟಂತಹ ಅಂದಿನ ನಾಯಕಿಯರು ನಿಜಕ್ಕೂ ಕೂಡ ಎಲ್ಲರಿಗಿಂತ ಕೂಡ ಉತ್ತಮರು ಅಂತ ಹೇಳಬಹುದು. ಇಂತಹ ಓರ್ವ ಒಳ್ಳೆಯ ನಾಯಕಿಯ ಬಗ್ಗೆ ಮಾತನಾಡಿದ್ದು ಕೂಡ ನಮಗೆ ಒಳ್ಳೆಯ ವಿಚಾರ. ಹಾಗೂ ಈ ನಟಿಯ ಯಾವ ಸಿನಿಮಾ ನಿಮಗೆ ಅಚ್ಚುಮೆಚ್ಚು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.